ಹಲಗೂರಿನ ರಾಮ ಮಂದಿರದಲ್ಲಿ ಭಕ್ತಿಭಾವದಿಂದ ವೈಕುಂಠ ಏಕಾದಶಿ ಆಚರಣೆ. ಮಳವಳ್ಳಿ ತಾಲೂಕಿನ ಹಲಗೂರಿನಲ್ಲಿರುವ ರಾಮಮಂದಿರ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯನ್ನು ಮಂಗಳವಾರ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ರಾಮ, ಲಕ್ಷ್ಮಣ, ಸೀತೆ ದೇವರ ಮೂರ್ತಿಗಳನ್ನು ಶುಚಿಗೊಳಿಸಿ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಹಾಲಿನ ಅಭಿಷೇಕ ನಡೆಸಿದ ನಂತರ ವಿವಿಧ ಪುಷ್ಪಗಳಿಂದ ಅಲಂಕರಿಸಿ ವಿಶೇಷವಾಗಿ ಭಕ್ತಿಭಾವಪೂರ್ವಕವಾಗಿ ಏಕಾದಶಿಯನ್ನು ಆಚರಿಸಲಾಯಿತು. ಪ್ರತಿ ವರ್ಷ ಧನುರ್ಮಾಸದಲ್ಲಿ ಬರುವ ವೈಕುಂಠ ಏಕಾದಶಿಯನ್ನು ಅಪಾರ ಭಕ್ತಾದಿಗಳು ಬೆಳಗಿನ ಜಾವ ದೇವರಿಗೆ ಪೂಜೆ ಸಲ್ಲಿಸಿ ತಮ್ಮಿಷ್ಟಿತಾರ್ಥವನ್ನು ನೆರವೇರಿಸುವಂತೆ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ರಾಮಭಕ್ತ ಮಂಡಳಿಯ ಗೋವಿಂದರಾಜು ಮಾತನಾಡಿ, ಬೆಳಗಿನ ಜಾವ ನಾಲ್ಕು ಮೂವತ್ತರಲ್ಲಿ ವಿಶೇಷವಾಗಿ ಪೂಜೆ ಪುರಸ್ಕಾರಗಳನ್ನು ಅರ್ಚಕರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ನಂತರ ಧನುರ್ಮಾಸದ ಹದಿನೈದು ದಿನ ಪೂಜೆಯನ್ನು ವಿಶೇಷವಾಗಿ ನೆರವೇರಿಸಲಾಯಿತು ಎಂದು ಈ ಸಂದರ್ಭದಲ್ಲಿ ಮಾತನಾಡಿದರು. ವಿಶೇಷ ವರದಿ ಎಚ್ ಎನ್ ಪ್ರಸಾದ್, ಹಲಗೂರು.
ನಮೋ ವೆಂಕಟೇಶ್ವರ. ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ನಮ್ಮ ದೇವಸ್ಥಾನದಲ್ಲಿ ವೈಕುಂಠ ದ್ವಾರವನ್ನು ಏರ್ಪಡಿಸಿ ನಮ್ಮ ಶ್ರೀರಾಮ ಭಕ್ತ ಮಂಡಳಿಯಿಂದ ಬೆಳಿಗ್ಗೆ ನಾಲ್ಕುವರೆಗೆ ಅಭಿಷೇಕ, ಪೂಜೆ, ಅಲಂಕಾರ, ವೈಕುಂಠ ದ್ವಾರವನ್ನು ಏರ್ಪಡಿಸಿ ಭಕ್ತಾದಿಗಳು, ನಮ್ಮ ಹೋಬಳಿ ಭಕ್ತಾದಿಗಳು ಸಾವಿರಾರು ಜನ ಜನಸಂಖ್ಯೆಯಲ್ಲಿ ಆಗಮಿಸಿದರು. ಎಲ್ಲರಿಗೂ ಲಾಡು ಪ್ರಸಾದ ವಿನಿಯೋಗ ಮಾಡಿ ಎಲ್ಲರೂ ಇದುವರೆಗೂ ಎಲ್ಲವನ್ನು ನಡೆಸ್ಕೊಂಡು ನಮ್ಮ ಶ್ರೀರಾಮ ಭಕ್ತ ಮಂಡಳಿಯಿಂದ ಎಲ್ಲವನ್ನು ಏರ್ಪಡಿಸಿದ್ದೀವಿ. ನಮ್ಮ ಭಕ್ತ ಮಂಡಳಿಯ ಇಂದ ಪ್ರತಿ ವರ್ಷದಂತೆ ಈ ವರ್ಷವನ್ನು ವೈಕುಂಠ ಏಕಾದಶಿ ಪ್ರಯುಕ್ತ ವೈಕುಂಠ ದ್ವಾರವನ್ನು ಏರ್ಪಡಿಸಿದ್ದೀವಿ.
ಬನ್ನಿ.
ಒಂಚೂರು ಈ ಕಡೆ ಬನ್ನಿ, ಆ ಕಡೆ ಬನ್ನಿ. ಹಂಗೆ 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 ನಿಂತ್ಕೊಳ್ಳಿ.
ಸ್ವಲ್ಪ ಜನ ಹಿಂದೆ ನಿಂತ್ಕೊಳ್ಳಿ, ಸ್ವಲ್ಪ.
ಓಂ ಶ್ರೀ ಮಹಾವೆಂಕಟೇಶ್ವರ ಸ್ವಾಮಿ
ಹೌದಾ?
ಸಾಕಲ್ಲ?
ಎಲ್ಲ ತೋರಿಸ್ತಂತ ಸ್ವಾಮಿಗಳು ಬೈತಾರೆ. ಬೇರೆ ಮಾಡೋದಿಲ್ಲ, ಹಾಗೆ ಕೊಟ್ಟಿ ಕೊಟ್ಟಿ ಸ್ವಾಮಿ.